ಸಖರಾಯಪಟ್ಟಣದಲ್ಲಿ ಹಲವು ವರ್ಷಗಳಿಂದ ತನ್ನ ಸೇವೆಯನ್ನ ನೀಡುತ್ತಿರುವ ಮುತ್ತೂಟ್ ಫೈನಾನ್ಸ್ ಶಾಖೆಯ ನೂತನವಾದ ಸುಸಜ್ಜಿತೆಯನ್ನ ಚಿಕ್ಕಮಗಳೂರು ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮುತ್ತೂಟ್ ಫೈನಾನ್ಸ್ ವರ್ಷಗಳಿಂದ ಗ್ರಾಹಕರಿಗೆ ಸಾಲ ಸೌಲಭ್ಯವನ್ನ ನೀಡುತ್ತಿರುವ ಬೃಹತ್ ಖಾಸಗಿ ಸಂಸ್ಥೆಯಾಗಿದ್ದು, ಸ್ಥಳೀಯ ಗ್ರಾಹಕರಿಗೆ ನೂತನ ಕಚೇರಿಯಿಂದ ಇನ್ನೂ ಹೆಚ್ಚಿನ ಅನುಕೂಲವಾಗಲಿ ಎಂದು ಶುಭವನ್ನ ಹಾರೈಸಿದರು.
ನಾನು ಬಹುಶಃ ಯಾವುದೇ ಇತ್ತೀಚೆಗೆ ಖಾಸಗಿ ಕಂಪ್ನಿ ಯಾವ್ದಾದ್ರು ಫೈನಾನ್ಸು ಅಥವಾ ಈ ರೀತಿ ಕಂಪ್ನಿಗಳದ್ದು ಉದ್ಘಾಟನೆಗೆ ನಾನು ಹೋಗ್ತಾ ಇಲ್ಲ. ಅದಕ್ಕೆ ಕಾರಣ ಬೇರೆ ಬೇರೆ ಇದೆ. ಆದರೆ ಸತೀಶ್ ಅವ್ರು ಫೋನ್ ಮಾಡಿ ಬರಬೇಕು ಅಂದಿದ್ದಕ್ಕೆ ನಾನು ಅವರ ಪ್ರೀತಿಗೆ ಒಪ್ಕೊಂಡು ಬಂದಿದ್ದೆ ಈ ಕಾರ್ಯಕ್ರಮಕ್ಕೆ. ಯಾಕೆ ಅಂತೇಳಿದ್ರೆ ಯಾರು ಅನ್ಯಥಾ ಭಾವಿಸ್ಬಾರ್ದು. ನಾನು ಯುರೋಪಲ್ಲಿ ಹೋದಾಗಲೂ ಇದರ ಮುತ್ತೂಟ್ ಬ್ರ್ಯಾಂಚನ್ನು ನೋಡಿದ್ದೀನಿ, USA ಇದರ ಬ್ರ್ಯಾಂಚ್ಗಳನ್ನು ನೋಡಿದ್ದೀನಿ. ಹಾಗಾಗಿ ಆಮೇಲೆ ಜೊತೆಗೆ ಇಲ್ಲಿ 13 ವರ್ಷದಿಂದ ನಡೀತಾ ಇದೆ. ಹಾಗಾಗಿ ಎಲ್ಲರ ನಂಬಿಕೆಯನ್ನು ಗಳಿಸಿರ್ತಕ್ಕಂಥ ಮುತ್ತೂಟ್ ಬ್ಯಾಂಕ್ ಅಂತ ಇಲ್ಲಿ ನಂಬಿಕೆ ಇದೆ. ಮತ್ತು ಜೊತೆಗೆ ಗ್ರಾಹಕರಿಗೆ ಒಳ್ಳೆಯ ಸರ್ವೀಸನ್ನು ಕೊಡ್ತಾಯಿದ್ದೀರಿ. ನಿಮಗೆ ಈ ಸ್ಟಾಂಪ್ ಡ್ಯೂಟಿನೂ ಸಹ ಕೇವಲ 0.1% ಇದೆ. ಬಡ್ಡಿ ಎಷ್ಟಿದೆ ನಂಗೆ ಗೊತ್ತಿಲ್ಲ, ನೀವು ಕೊಡೋದಲ್ಲ ಈಗ ಗೋಲ್ಡ್ ಮೇಲೆ ಅವರಿಗೆ ನೀವು ಕೊಡೋದಲ್ವಾ, ಅಥವಾ ಗೋಲ್ಡ್ ಅವ್ರಿಟ್ಟರೆ ಅಮೌಂಟ್ ಮೇಲೆ ಡಿಪೆಂಡ್ ಮಾಡ್ತೀರಿ.
ಅಮೌಂಟ್ ಮೇಲೆ ಡಿಪೆಂಡ್.
ಉತ್ತಮ ಸೆಕ್ಯೂರಿಟಿ ಇದೆ ಅನ್ನೋ ಮಾತನ್ನು ಸತೀಶ್ ಹೇಳಿದ್ದಾರೆ, ಪವನ್ ಹೇಳಿದ್ದಾರೆ. ಇದು ಹೀಗೆ ಮುಂದುವರಿಲಿ, ಗ್ರಾಹಕರಿಗೆ ಅನುಕೂಲ ಆಗಲಿ. ನಿಮ್ಮ ಕಂಪ್ನಿ ಎಷ್ಟು ಚೆನ್ನಾಗಿ ಬೆಳೀಬೇಕೋ ಅಷ್ಟೇ ನಮ್ಮ ಗ್ರಾಹಕರ ಸುರಕ್ಷತೆಯೂ ಕಾಪಾಡೋದು ನಮ್ಮ ಕರ್ತವ್ಯ, ನಮ್ಮದಾಗಲಿ ಪವನ್ದಾಗಲಿ ಅದು ಕರ್ತವ್ಯ. ಹಾಗಾಗಿ ನಿಮ್ಮ ಕಂಪ್ನಿನೂ ಚೆನ್ನಾಗಿ ಬೆಳೀಲಿ, ನಮ್ಮ ಗ್ರಾಹಕರಿಗೂ ಒಳ್ಳೆಯ ಸವಲತ್ತನ್ನು ನಿಮ್ಮ ಮುತ್ತೂಟ್ ಫೈನಾನ್ಸ್ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ನಮ್ಮ ಈ Sakarayapattana ಭಾಗದಲ್ಲಿ ಗೋಲ್ಡನ್ನು ಇಟ್ಟರೆ ಅವ್ರ ಕಷ್ಟಕ್ಕೆ ಇಡ್ತಾರೆ, ಮತ್ತೆ ಬಿಡಿಸ್ಕೊಂತಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಕೆಲವು ಕಡೆ ಗೋಲ್ಡನ್ನ ಇಡ್ತಾರೆ ಅವ್ರ ಕಷ್ಟಕ್ಕೆ, ಅವ್ರು ಬಿಡಿಸ್ಕೊಳಲ್ಲ, ಹರಾಜು ಮಾಡ್ಕೊತಾರೆ, ಇಲ್ಲ ಮುಟ್ಗೋಲು ಹಾಕಂತಾರೆ. ಬಟ್ ನಮ್ಮ Sakarayapattana ಭಾಗದಲ್ಲಿ ದೇವ್ರ ದಯದಿಂದ ಮುಟ್ಗೋಲು ಹಾಕ್ಕೊಳಕ್ಕೆ ಹರಾಜು ಮಾಡೋಕೆ ಬಿಡಲ್ಲ, ಎಷ್ಟು ದಿವಸ ಬಿಡಿಸ್ಕೊಂತಾರೆ. ಯಾಕೆಂದ್ರೆ ಒಂದಷ್ಟು ಆರ್ಥಿಕವಾಗಿ ಸಣ್ಣ ಬೆಳೆಗಾರರಿರಲಿ ದೊಡ್ಡ ಬೆಳೆಗಾರರಿರಲಿ ಗಟ್ಟಿ ಇದ್ದಾರೆ. ಆಮೇಲೆ ಜೊತೆಗೆ ಪ್ರಕೃತಿನೂ ಅವ್ರಿಗೆ ಒಂದಿದೆ, ಮತ್ತು ರೇಟು ಸಹ ಚೆನ್ನಾಗಿರೋದ್ರಿಂದ ಯಾವುದೇ ತೊಂದರೆ ಆಗಲ್ಲ. ಈ ನಮ್ಮ ಪ್ರಸನ್ನಣ್ಣ ಅಂತಾರೆ ಇನ್ನೂ ಚೆನ್ನಾಗಿ ದುಡ್ಡನ್ನೇ ಬೇಕಾದ್ರೆ ಇಲ್ಲಿ FD ಮಾಡ್ತಾರೆ. ಮಾಡಿ ಮನೆ ಪ್ರಸನ್ನಣ್ಣ, ಮಾಡಿ ಮನೆ ಸತೀಶು, ಆಯಿತಾ. ಹಾಗಾಗಿ ಏನು ತೊಂದರೆ ಇಲ್ಲ. ನನ್ನ ಕಳಕಳಿ ಇಷ್ಟೇ, ಇಲ್ಲಿವರೆಗೂ ಚೆನ್ನಾಗಿ ನಡೀತಾ ಇದೆ. ಏನು ಸಂಸ್ಥಾಪಕರು ಜಾರ್ಜ್ ಮುತ್ತೂಟ್ ಅವರು ಇದ್ದಾರೆ, ಅವರ ಹೆಸರಿನಲ್ಲಿ ಪ್ರಾರಂಭ ಆಗಿರೋದು ಚೆನ್ನಾಗಿ ನಡೀಲಿ, ಗ್ರಾಹಕರಿಗೂ ಒಳ್ಳೆಯ ಸಿಗಲಿ ಅಂತ ಹೇಳ್ತಾ, ನಮ್ಮ ಭಾಗದ ಜನರಿಗೆ ಮತ್ತೊಮ್ಮೆ ಸುರಕ್ಷತೆ ದೃಷ್ಟಿಯಿಂದ ನೀವು ಚೆನ್ನಾಗಿ ನಡೆಸ್ರಿ ಅಂತ ಹೇಳ್ತಾ, ಪವನ್ ಅವರಿಗೂ ಯಾವಾಗಲೂ ನೀವು ಇಲ್ಲಿ ಕರ್ತವ್ಯದಲ್ಲಿರೋ ಸಂದರ್ಭದಲ್ಲಿ ಒಂದು ಕಣ್ಣು ಈ ಕಡೆ ಇರಲಿ, ನಿಮ್ಮ ಬೀಟ್ ಪೊಲೀಸ್ನವರು ಈ ಕಡೆ ಓಡಾಡುವಾಗ ಒಮ್ಮೆ ಒಂದ್ಸಲಿ ಈ ಕಡೆ ಕಣ್ಣು ಆಡಿಸ್ತಾ ಇರಲಿ ಅಂತ ಹೇಳ್ತಾ, ನೀವು ನೂತನವಾಗಿ ನಮ್ಮ ಪವನ್ ಬಂದಿದ್ದಾರೆ, ಎಲ್ರಿಗೂ ಈಗ ಪರಿಚಯ ಆಗಿದೆ ಒಬ್ಬೊಬ್ರಿಗೇನೆ. ಒಂದಷ್ಟು ಈ ಭಾಗದಲ್ಲಿ ಒಳ್ಳೆ ಕೆಲಸ ನೀವು ಮಾಡಿರಿ, ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಕೆಲಸವನ್ನು ಮಾಡಿರಿ, ಸಾಮಾನ್ಯ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ನಡ್ಕೊಳ್ಳಿ ಅಂತ ಹೇಳ್ತಾ, ಒಳ್ಳೆ ಅಧಿಕಾರಿ ಇದ್ದಾರೆ ಪವನ್, ಅದನ್ನು ಉಪಯೋಗಿಸ್ಕೊಳ್ಳೋದು ನಮ್ಮ ಜನಕ್ಕೆ ಬಿಟ್ಟಿದ್ದು. ಕಡೂರಲ್ಲಿ ಒಳ್ಳೆ ಹೆಸರನ್ನ ತೆಗೆದುಕೊಂಡು ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ಈಗ ನಮ್ಮ ಸತೀಶ್ ಅವ್ರ ಬಿಲ್ಡಿಂಗು.
ಕಾರ್ಯಕ್ರಮದಲ್ಲಿ ಸಖರಾಯಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಡಿಮನೆ ಸತೀಶ್, ಸಖರಾಯಪಟ್ಟಣ ಪೊಲೀಸ್ ಠಾಣೆ ಪಿಎಸ್ಐ ಹಾಗೂ ಮುತ್ತೂಟ್ ಫೈನಾನ್ಸ್ನ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Isiri Today, voice of democracy.